ಬಿ ಎ ಸಿಕ್ಸ್ ಸ್ಟುಡಿಯೋಸ್ ಬ್ಯಾನರ್ ಅಡಿ ಅಂಜನಪ್ಪ ಸರ್ ಅವರು ಪ್ರೊಡ್ಯೂಸ್ ಮಾಡಿರುವ ಮಿಥುನ್ ಅವರು ನಿರ್ದೇಶನ ಮಾಡಿರುವ ರಾಘವ ಹಾಗೆ ಕೃತಿಕ್ ಅವರು ಜೋಡಿಯಾಗಿ ಅಭಿನಯಿಸಿರುವ ರಾಜ ನಿವಾಸ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡೋದಕ್ಕೆ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿದೀವಿ ಈಗ ಟ್ರೈಲರ್ ನ ಲಾಂಚ್ ಮಾಡುವಂತಹ ಸಮಯ ಆಕ್ಚುಲಿ ಈ ಸಿನಿಮಾ ಆಗಿರೋದೇ ಇವರ ಆಶೀರ್ವಾದದಿಂದ ಅಂತ ನಾವು ಹೇಳಬಹುದು ಶ್ರೀ ನಾರಾಯಣ ಗೌಡ್ರು ಸರ್ ಸರ್ ದಯವಿಟ್ಟು ಒಪ್ಪಿಗೆ ಇದ್ರೆ ವೇದಿಕೆಗೆ ಬಂದು ನಿಮ್ಮ ಆಶೀರ್ವಾದ ನೀಡಿ ಬೆಸ್ಟ್ ವಿಶಸ್ ನ ನೀಡಿ ಟ್ರೈಲರ್ ಲಾಂಚ್ ಮಾಡಬೇಕು ಎಲ್ಲರಿಗೂ ನಮಸ್ಕಾರ ಕನ್ನಡದ ಹೋರಾಟಗಾರ ದಾಪಿ ಹಾಂಜನಪ್ಪ ನಿರ್ಮಾಣ ಮಾಡಿರುವಂತ ಸಿನಿಮಾ ನಿವಾಸ್ ಈ ಚಿತ್ರದ ಟ್ರೈಲರು ಈಗ ಬಿಡುಗಡೆ ಆಗ್ತಾ ಇದೆ ಇಡೀ ಚಿತ್ರತಂಡಕ್ಕೆ ಆತ್ಮೀಯವಾಗಿ ಅಭಿನಂದಿಸ್ತಾ ಟ್ರೈಲರ್ ಬಿಡುಗಡೆ ಮಾಡಿ ಅಂತ ಹೇಳಿ ಶುಭ ಕೋರ್ತೀನಿ ನಮಸ್ತೆ ಬಹುಶಃ ನಮ್ಮ ಕಡೆ ಒಂದು ಗಾದಿ ಮಾತಿದೆ ಎತ್ತ ತಾಯಿಗೆ ಅವಿನಾದ್ರೂ ಮುದ್ದು ಅಂತ ನಾನು ಅಂಜನಪ್ಪನವರ ಸಿಂಹದ ಬಗ್ಗೆ ಹೆಚ್ಚು ಹೊಗಳಿದ್ರೆ ಬಹುಶಃ ಅಷ್ಟೇನ ಅರ್ಥ ಪಡ್ಕೊಳ್ಳೋದಿಲ್ಲ ಇಲ್ಲಿ ಬಂದಂಥ ಗೆಳೆಯರಿದಾರಲ್ಲ ಅವರೆಲ್ಲ ಮಾತಾಡಿದಾಗ ನನಗೆ ಖುಷಿ ಆದರೆ ಬಹುಶಃ ಅವ್ರು ಒಳ್ಳೇದು ಅಂತ ಅಂದ್ಕೊಂಡಿದ್ದೀನಿ ಎಲ್ಲ ಗೆಳೆಯರು ಮಾತಾಡ್ತಾ ಇದ್ರು ಕನ್ನಡ ಚಿತ್ರೋದ್ಯಮದ ಬಗ್ಗೆ ಮಾತಾಡುವಾಗ ಅವರ ಭಾವನೆಗಳನ್ನು ಇಲ್ಲಿ ವ್ಯಕ್ತಪಡಿಸಿರು ನನಗಿನ್ನೂ ಅರ್ಥ ಆಗಿಲ್ಲ ಕನ್ನಡ ಚಿತ್ರರಂಗ ಯಾವ ದಿಕ್ಕಿನಲ್ಲಿ ಸಾಕ್ತಾ ಇದೆ ಏನು ಆಗಿದೆ ಏನು ಆಗಬೇಕಾಗಿದೆ ಅನ್ನೋದು ಇಚ್ಚಿತ್ತಿನ ದಿನಗಳಲ್ಲಿ ಅನೇಕ ನಿರ್ದೇಶಕರು ನಿರ್ಮಾಪಕರು ಕಲಾವಿದರು ನಮ್ಮ ಕಚೇರಿಗೆ ಬರ್ತಾರೆ ಗಾಂಧಿನಗರದ ಕಚೇರಿಗೆ ಬಂದು ಅವರ ಕಷ್ಟಗಳನ್ನು ನಷ್ಟಗಳನ್ನು ದುಃಖ ದುಮಾನಿಗಳನ್ನ ಹೇಳ್ಕೊತಾರೆ ಆದರೆ ಏನಾಗಿದೆ ಇವತ್ತು ಅಂದರೆ ನನಗೆ ನಾನು ಜಾಸ್ತಿ ಈ ಚಿತ್ರರಂಗದವ್ರ ಜೊತೆಯಲ್ಲಿ ನನಗೆ ನಂಟಿಲ್ಲ ಯಾಕಿಲ್ಲ ಅಂದರೆ ಅವರು ಕನ್ನಡದ ಪರವಾಗಿಲ್ಲ ಅದಕ್ಕೆ ಅವ್ರ ಜೊತೆಯಲ್ಲಿ ನಂಟಿಲ್ಲ ನನಗೆ ಹೇಳ್ಕೊಬೋದು ತೆರೆಯ ಮೇಲೆ ಕನ್ನಡದ ಬಗ್ಗೆ ಉದ್ದಿದ್ದ ಭಾಷಣ ಡೈಲಾಗ್ ಅಷ್ಟೇ ಇಲ್ಲ ಹಾಡುಗಳನ್ನ ಕನ್ನಡದ ಬಗ್ಗೆ ಹಾಡ್ಬೋದಷ್ಟೆ ಕನ್ನಡ ಕನ್ನಡಿಗ ಕರ್ನಾಟಕ ಅಂತ ಬಂದಾಗ ಅವರು ಎಲ್ಲಿ ನಿಲ್ಲಬೇಕು ಯಾರನ್ನ ಬೆಂಬಲಿಸ್ಬೇಕು ಅನ್ನುವ ಗೊಂದಲದಲ್ಲಿ ಇವತ್ತಿಗೂ ಇದ್ದಾರೆ ಆದರೂ ಸಹ ಇವತ್ತು ಹೇಳ್ತಾ ಇದ್ದಾರಲ್ಲ ಚಿತ್ರಮಂದಿರ ಸಿಗ್ತಾ ಇಲ್ಲ ಕನ್ನಡಕ್ಕೆ ಅನ್ನೋ ಮಾತಿದೆಯಲ್ಲ ಡಾಕ್ಟರ್ ರಾಜ್ಕುಮಾರ್ ಅವತ್ತಿನ ಸಂದರ್ಭಕ್ಕೆ ನಾವೆಲ್ಲ ಒಂದು ದೊಡ್ಡ ಹೋರಾಟ ಮಾಡಿದ್ವು ರಾಜ್ಕುಮಾರ್ ಅವರ ಸಾಹಿತ್ಯದಲ್ಲಿ ಯಾವುದೇ ಭಾಷೆಯ ಸಿನಿಮಾ ಕರ್ನಾಟಕ ಬರಬೇಕಾದರೆ ಆ ರಾಜ್ಯದಲ್ಲಿ ಬಿಡುಗಡೆ ಆಗಿ ಏಳು ವಾರದ ನಂತರ ಕರ್ನಾಟಕಕ್ಕೆ ಬರಬೇಕು ಆದಾಗ ಮಾತ್ರ ಕನ್ನಡದ ಚಿತ್ರಗಳು ಕನ್ನಡದ ನಿರ್ಮಾಪಕರು ಉದ್ಧಾರ ಆಗ್ತಾರೆ ಅನ್ನೋದು ಭಾರಿ ದೊಡ್ಡ ಆಲೋಚನೆ ಇತ್ತು ಭಾರಿ ದೊಡ್ಡ ಹೋರಾಟ ನಡೆಯಿತು ಆದರೆ ಆ ಹೋರಾಟದಲ್ಲಿ ಒಂದು ದಿನ ಕೆ ಜಿ ರೋಡಲ್ಲಿ ಕೆಂಪೇಗೌಡ ರಸ್ತೆಯಲ್ಲಿ ಬಂದು ಸಿನಿಮಾದವರೆಲ್ಲ ಮನೆ ಸೇರ್ಕೊಂಡ್ಬಿಟ್ರು ಆದರೆ ನಾವು ಮನೆ ಸೇರ್ಕೊಂಡಿರಲಿಲ್ಲ ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗಬೇಕು ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಚಿತ್ರಮಂದಿರಗಳ ಮೇಲೆ ದಾಳಿ ಮಾಡಿದ್ರು ಚಿತ್ರಮಂದಿರಗಳ ಒಳಗೆ ನುಗ್ಗಿರು ಪರಭಾಷೆ ಚಿತ್ರಗಳ ಬ್ಯಾನರ್ ಹರಿದ್ರು ಗಲಾಟೆ ಮಾಡಿದ್ರು ಕೊನೆ ಕೇಸ್ ಹಾಕಿಸ್ಕೊಂಡು ಜೈಲಿಗೂ ಸೇರಿದ್ರು ಆ ಸಂದರ್ಭಕ್ಕೂ ಸಹ ಒಬ್ಬ ಚಿತ್ರರಂಗದ ಒಬ್ಬ ವ್ಯಕ್ತಿಯೂ ಸಹ ಕನ್ನಡದ ಹೋರಾಟಗಾರರು ಏನು ಜೈಲಲ್ಲಿ ಇದ್ರಲ್ಲ ಅವ್ರಿಗೆ ಬೇಲ್ ಕೊಡ್ಲಿಕ್ಕೂ ಬರಲಿಲ್ಲ ಇಂಥದ್ದು ಮಾತಾಡ್ಲಿಕ್ಕೆ ನಿಂತರೆ ತುಂಬ ಇದೆ ಆದರೂ ಸಹ ಕನ್ನಡ ಚಿತ್ರರಂಗ ಉಳಿಬೇಕು ಉಳಿಬೇಕು ಕನ್ನಡ ಚಿತ್ರರಂಗ ನಾನು ಅಂದ್ಕೊಂಡಿರೋದು ಕನ್ನಡದ ಎಲ್ಲ ಪ್ರಕಾರಗಳಲ್ಲಿ ಕೆಲಸ ಮಾಡಿದಾಗ ಮಾತ್ರ ಕನ್ನಡದ ಹೋರಾಟ ನೂರಕ್ಕೆ ನೂರಷ್ಟು ಅದು ಸರಿ ಅಂತ ಹೇಳಿ ಅನ್ಕೊಂಡು ಅಂದ್ಕೊಂಡಿರುವಂಥ ನಾನು ಇವತ್ತು ನಾನು ಆಂಜನಪ್ಪನ ಸುಮಾರ್ಸಲ್ಲಿ ಹೇಳಿದ್ದೀನಿ ನಿನಗೆ ಬೇರೆ ಏನಾರ ಉದ್ಯಮ ಕೈಯಾಕ್ಬೋದಾಯ್ತಲ್ಲ ಇದಕ್ಕೆ ಯಾಕೋ ಸಿನಿಮಾ ಗೆ ಯಾಕೆ ಬಂದೆ ಸಿನಿಮಾ ಯಾಕೆ ಮಾಡಿದೆ ಅಂತ ಹೇಳ್ತಿದ್ದೆ ಆಂಜನಪ್ಪರಿಗೆ ಈ ಒಂಥರ ಈ ನಮ್ಮಲ್ಲಿ ಹೇಳ್ತಾರಲ್ಲ ಈ ಕಜ್ಜಿ ಹೋದ್ರೂ ಕೆರ್ತಾ ಹೋಗ್ಲಿಲ್ಲ ಅಂತ ಹೇಳಿ ಹಂಗೆ ಈ ಸಿನಿಮಾದ ಹುಚ್ಚು ಹಿಡಿದು ಬಿಟ್ರೆ ಭಾರಿ ಕಷ್ಟ ನಾನು ರಾಜೇಂದ್ರ ಸಿಂಗ್ ಬಾಬು ಅವರು ಆಗಾಗ್ ಮಾತಾಡ್ತೀನಿ ನಿಮ್ಮ ತಂದೆ ನಾವು ತುಂಬ ನಾವು ಚರ್ಚೆ ಮಾಡ್ತೀವಿ ಅವ್ರು ಹೇಳ್ತಾ ಇದ್ರು ಮೊನ್ನೆನೂ ಸಹ ನನ್ನ ಕಚೇರಿ ಬಂದಾಗ ಹೇಳ್ತಾ ಇದ್ರು ಇಲ್ಲ ಏನಾದರೂ ರಿಪೇರಿ ಮಾಡೋಕ್ ಆದ್ರೆ ಅದು ಕೈಲೇ ರಿಪೇರಿ ಮಾಡೋಕೆ ಸಾಧ್ಯ ಅದಕ್ಕಾಗಿ ಮೊನ್ನೆ ನೋಡಿ ನಮ್ಮ ಯಾರು ಸಾಯಿ ಪ್ರಕಾಶ್ ಸಾಯಿ ಪ್ರಕಾಶ್ ಕನ್ನಡ ಇಡೀ ಕನ್ನಡ ಅಲ್ಲ ಇಡೀ ಭಾರತ ಚಿತ್ರರಂಗದಲ್ಲಿ ನೂರ ಐದು ಸಿನಿಮಾಗೆ ನಿರ್ದೇಶನ ಮಾಡದಂತ ಒಬ್ಬ ಈ ದೇಶ ಕಂಡಂತ ನಿರ್ದೇಶಕ ಅವರ ಪರಿಸ್ಥಿತಿಯನ್ನು ನಮಗೆ ಹೇಳಿಕೊಂಡ್ರು ಅಷ್ಟೊಂದು ಸಿನಿಮಾ ಮಾಡಿದವರು ಇವತ್ತು ಯಾವ ಕಷ್ಟದಲ್ಲಿದ್ದೀನಿ ಅಂತ ಹೇಳಿ ನನ್ನ ಕಚೇರಿಯಲ್ಲಿ ಕುತ್ಕೊಂಡು ಬಹಳ ಇನ್ನೊಂದು ಮಾತಾಡ್ತಾ ಇದ್ದರು ಹೀಗೆ ಅನೇಕ ನಿರ್ಮಾಪಕರ ಪರಿಸ್ಥಿತಿ ಆಗಿದೆ ಮತ್ತೆ ಯಾಕೆ ಹೊಸದು ಈಗ ಚಿತ್ರಮಂದಿರಗಳಲ್ಲಿ ಸಿನಿಮಾಗಳು ಬರ್ತಾ ಇಲ್ಲ ಸಿನಿಮಾ ಮಾಡೋರೇ ಇಲ್ಲ ಈಗ ಮಾಡೋರಿಲ್ಲ ಹಾಗಾಗಿ ಕನ್ನಡ ಚಿತ್ರರಂಗ ಎಲ್ಲೋ ಕೆಲವೇ ಒಂದು ನಾಲ್ಕೈದು ಜನ ನಟರು ಒಂದು ನಾಲ್ಕೈದು ಜನ ನಿರ್ಮಾಪಕರು ಅವರು ಅಲ್ಲಿ ಅವ್ರ ಸುತ್ತ ಒಂದಷ್ಟು ಚಿತ್ರರಂಗದಲ್ಲಿ ತುಂಬ ಜನ ಈ ಬ್ಲೋಕರ್ಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ ಅವರು ಎಲ್ಲೆಲ್ಲಿ ಏನೇನು ಮಾಡಬೇಕು ಮಾಡಿಕೊಂಡು ಅವರಷ್ಟೇ ಚಿತ್ರರಂಗ ಅಂತೇಳಿ ಹಂಕೊಂಡಿದ್ದಾರೆ ಹಾಗಾಗಿ ಈ ಚಿತ್ರ ಗೆಲ್ಲಿಸ್ಬೇಕು ನಮಗೆ ಗೊತ್ತಿದೆ ಗೆಲ್ಲಿಸ್ತೀವಿ ನಾವು ಯಾಕಂದರೆ ಆಂಜನಪ್ಪ ಆಂಜನಪ್ಪ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಕನ್ನಡ ಕರ್ನಾಟಕ ಹೇಳಿ ಬೀದಿಗೆ ನಿಂತ ಒಬ್ಬ ಹೋರಾಟಗಾರ ಹಾಗಾಗಿ ಅಲ್ಲಿ ಆಂಜನಪ್ಪ ಸೋತ್ರೆ ಸಿನಿಮಾ ಸೋತ್ರೆ ಕನ್ನಡಿಗರು ಸೋತಂಗೆ ಯಾಕೆಂದ್ರೆ ಅವರು ಬೇರೆ ತರ ಯಾವುದೋ ತೇವ್ಲಿಗೋ ಮತ್ತೊಂದು ಶೋಕಿಗೋ ಸಿನಿಮಾ ಮಾಡಕ್ ಬಂದವನಲ್ಲ ಕನ್ನಡ ಕನ್ನಡ ಅಂತೇಳಿ ಬೀದಿ ನಿಂತು ಮೂವತ್ತು ವರ್ಷ ಪೊಲೀಸ್ನವ್ರ ಕೈ ಲಾಟಿ ತಿಂದು ಬೂಟ್ ಹೇಳಿ ನಿಂದು ಹತ್ತಾರು ದಿವಸ ಜೈಲುವಾಸ ಅನುಭವಿಸಿ ಒಂದು ಸಿನಿಮಾ ಮಾಡಿ ಏನಾದರೂ ಒಂದು ಬದುಕು ಕಟ್ಕೋಬೇಕು ಅನ್ನೋ ದೊಡ್ಡ ಕನಸನ್ನ ಕಂಡಂತ ಆ ಗೆಳೆಯ ಅವನ ಜೊತೆಯಲ್ಲಿ ನಮ್ಮ ಲೋಕೇಶ್ ಗೌಡ ಆಗ ಹಾಗಂತ ಹೇಳಿ ಕನ್ನಡಿಗರು ಈ ಉದ್ಯಮದಲ್ಲಿ ಬರಬಾರದು ಅಂತ ಅಲ್ಲ ಬರಬೇಕು ಬರಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಒಂದಷ್ಟು ಯೋಜನೆಗಳನ್ನು ರೂಪಿಸಿಕೊಂಡು ಸಿನಿಮಾ ರಂಗದಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು ಕನ್ನಡದವ್ರು ನಿಲ್ಲದೆ ಹೋದ್ರೆ ಇನ್ಯಾರು ಇಲ್ಲಿ ಯಾರಿಗೋಸ್ಕರ ಕನ್ನಡ ಚಿತ್ರರಂಗ ಯಾರಿಗೋಸ್ಕರ ಕನ್ನಡಿಗರಿಗೋಸ್ಕರ ಕರ್ನಾಟಕ ಯಾರಿಗೋಸ್ಕರ ಕನ್ನಡಿಗರಿಗೋಸ್ಕರ ಆಗಿರುವಾಗ ಎಂಥದೇ ಸಮಸ್ಯೆಗಳಿದ್ದಾಗ ಇದ್ರೂ ಸಹ ಚಿಂತೆ ಇಲ್ಲ ಎದುರಿಸಿ ನಿಲ್ಲಬೇಕು ಮತ್ತು ಕನ್ನಡಿಗರು ಅಷ್ಟೇ ಬರಬೇಕು ಚಿತ್ರಮಂದಿರಕ್ಕೆ ಬಂದು ಇಂಥ ಹೊಸ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಬೇಕು ಗೌರವಿಸಬೇಕು ಯಾವುದೇ ಎಲ್ಲೆಲ್ಲ ಹೋಗಿ ಸಿನಿಮಾಗಳು ನೋಡ್ತೀವಿ ಯಾರ್ಯಾರ್ದು ಸಿನಿಮಾ ನೋಡ್ತೀವಿ ಈಗ ಹೇಳ್ತಾ ಇದ್ರೆ ಈಗ ನೋಡಿ ಯಾವುದೋ ಒಂದು ಈಗ ರಜನಿಕಾಂತ್ ಸಿನಿಮಾ ಮುಂದಿನ ಹೊರೆಯನ್ನು ಬಿಡುಗಡೆ ಏನೋ ಬರ್ತಾ ಇದೆ ಮುಂದಿನ ತಿಂಗಳು ಬರ್ತಾ ಇದೆ ನೋಡಿ ಒಬ್ಬ ಒಂದು ಒಬ್ಬ ರಜನಿಕಾಂತ್ ಸಿನಿಮಾ ಬರುವಾಗ ಅಲ್ಲಿ ಒಂದು ಐವತ್ತು ನೂರು ಕನ್ನಡ ಸಿನಿಮಾವನ್ನ ಸಾಯಿಸ್ಬಿಡ್ತಾರೆ ಥಿಯೇಟರ್ ಸಿಗಲ್ಲ ಕೊಡುವುದಿಲ್ಲ ನಾನೂರ ಐನೂರು ಚಿತ್ರಮಂದಿರಗಳಲ್ಲಿ ರಜನಿಕಾಂತ್ ಸಿನ್ಮಾ ಬಿಡುಗಡೆ ಆಗುತ್ತೆ ಹಾಗಾಗಿ ಪ್ರತಿ ಸಂದರ್ಭದಲ್ಲಿ ಯಾವುದೇ ಹೊರಗಡೆ ಭಾಷೆಯ ಸಿನಿಮಾ ಕನ್ನಡ ಕರ್ನಾಟಕಕ್ಕೆ ಬರ್ತಾ ಇದೆ ಅಂದಾಗ ಅಲ್ಲಿ ಬಹುತೇಕರಿಗೆ ಬೀಳುತ್ತೆ ಅಂದರೆ ಅದು ಬೇರೆ ಭಾಷಿಕರಿಗಲ್ಲ ಅದು ಕನ್ನಡದ ನಿರ್ಮಾಪಕರಿಗೆ ಹೇಟ್ ಬೀಳುತ್ತೆ ಇದಕ್ಕೆ ಸರಿಯಾದಂಥ ಒಂದು ತೀರ್ಮಾನವನ್ನು ಎಲ್ಲ ಚಿತ್ರರಂಗದ ಎಲ್ಲ ಗಣ್ಯರು ಕೂತ್ಕೊಂಡು ಮಾಡಿದಾಗ ಮಾತ್ರ ಅದಕ್ಕೆ ಒಂದು ಮಾರ್ಗವನ್ನು ಹುಡುಕ್ಬೋದು ಹಾಗಾಗಿ ಕನ್ನಡದ ಚಿತ್ರರಂಗ ನಾನು ಹೇಳ್ತಾ ಇದೆ ಮನೆ ರಾಜ್ಯ ಕಮಿಟಿ ಕುತ್ಕೊಂಡು ಮಾತಾಡುವಾಗ ಹೇಳ್ತಾ ಇದೆ ಯಾರೋ ಈ ಚಾನಲ್ಗಳು ಇದಾವಲ್ಲ ಜಿ ಇರ್ಬೋದು ಇನ್ಯಾವುದು ಕಲರ್ಸ್ ಇರ್ಬೋದು ಇವರೆಲ್ಲ ಯಾರು ಸಿನಿಮಾ ತಗೋತಾರೆ ಯಾರು ಶ್ರೀ ಸಾಮಾನ್ಯರ ಸಿನಿಮಾಗಳು ಅವ್ರು ತಗೊಳ್ಳೋದಿಲ್ಲ ಅವರು ವ್ಯಾಪಾರ ಮಾಡಬೇಕಲ್ಲ ಬಾರಿ ದೊಡ್ಡ ದೊಡ್ಡ ಹೀರೋಗಳನ್ನ ಹುಡುಕ್ತಾರೆ ಅವರು ಮತ್ತೆ ಅವಾರ್ಡ್ ಫಂಕ್ಷನ್ಗಳು ಅವಾರ್ಡ್ಗಳು ಕೊಡ್ತಾರೆ ಅವರು ಅವ್ರ ಉದ್ದಾರಕ್ಕಾಗಿ ಇವರಿಗೆ ಅವಾರ್ಡ್ ಕೊಡ್ತಾರೆ ಅದಕ್ಕೆ ಹೇಳಿದೆ ಯಾಕೆ ಕರ್ನಾಟಕ ರಕ್ಷಣಾ ವೇದಿಕೆ ಚಿತ್ರರಂಗದವರಿಗೆ ಒಂದು ಅವಾರ್ಡ್ ಕೊಡಬಾರ್ದು ಅಂತ ಹೇಳಿ ನಾವು ಮನೆಯೆಲ್ಲ ತೀರ್ಮಾನ ಮಾಡಿದ್ರು ಅದಕ್ಕಾಗಿ ಕನ್ನಡ ಚಿತ್ರರಂಗದ ಎಲ್ಲ ಭಾಗಗಳಲ್ಲಿ ದುಡಿಯುವಂತರಿಗೆ ಒಂದು ಅವಾರ್ಡ್ ಕೊಡಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ತೀರ್ಮಾನ ಮಾಡಿದೆ ಬಹುಶಃ ಎಲ್ಲರೂ ಅವಾರ್ಡ್ ಕೊಡುವಾಗ ಒಂದು ನೆನಪಿನ ಕಾಣಿಕೆ ಕೊಟ್ಟು ಅವಾರ್ಡ್ ಹೇಳಿ ಕಳಿಸ್ಬಿಡ್ತಾರೆ ನಾವು ಹಂಗೆ ಮಾಡೋದಿಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಅವಾರ್ಡ್ ಜೊತೆ ಒಂದೊಂದು ಲಕ್ಷ ಕೊಡಬೇಕು ಅನ್ನೋ ತೀರ್ಮಾನ ಮಾಡಿದ್ದೀವಿ ಅದಕ್ಕೆ ನಾನು ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವ್ರಿಗೆ ಹೇಳಿದ್ದೀನಿ ಆ ಥರದ ನೀವೊಂದು ಒಂದು ಐದಾರು ಜನ ಒಂದು ಕಮಿಟಿಯಲ್ಲಿ ನಮಗೆ ಆ ಅವಾರ್ಡ್ ಕೊಡಲಿಕ್ಕೆ ನೀವು ಅದನ್ನು ಪಟ್ಟಿಯನ್ನು ಮಾಡಿ ಕೊಡಿ ಅಂತ ಹೇಳಿ ಕೇಳಿದ್ದೀವಿ ಯಾತಕ್ಕೆ ಅಂದರೆ ಅಲ್ಲಿ ಎಲ್ಲರೂ ಬಾರಿ ಸಮೃದ್ಧವಾಗಿಲ್ಲ ಚಿತ್ರರಂಗದ ಬಹುತೇಕ ಮಹಾ ಈ ಪೋಷಕ ನಟರುಗಳು ನೋಡ್ಬೇಕು ನೀವು ಚಿತ್ರ ಕನ್ನಡ ಚಿತ್ರರಂಗದ ಪೋಷಕ ನಟರುಗಳು ಅವರಿಗೆ ಕನಿಷ್ಠ ಒಂದು ಆಸ್ಪತ್ರೆಯಲ್ಲಿ ಒಂದು ಚಿಕಿತ್ಸೆ ತಗೊಳ್ಳಿಕ್ಕೆ ಆಗದೆ ಇರುವಂತ ಕಷ್ಟ ಕಾಲದಲ್ಲಿರುವಂತ ಪೋಷಕ ನಟರು ಕನ್ನಡದಲ್ಲಿದ್ದಾರೆ ಇದು ನಿಮ್ಮ ವ್ಯವಸ್ಥೆನೇ ಹೇಗಿದೆ ಅಂದರೆ ಕನ್ನಡ ಚಿತ್ರರಂಗದ ವ್ಯವಸ್ಥೆ ಬರೇ ಯಾರೋ ಒಂದು ಹತ್ತಾರು ಜನ ಉತ್ತರ ಹಾಕ್ತಿರ್ಬೋದು ಹತ್ತಾರು ಜನ ಪ್ರಗತಿ ಕಂಡಿರ್ಬೋದು ಸಿನಿಮಾದಲ್ಲಿ ಬಹುತೇಕರು ಕಷ್ಟದಲ್ಲಿದ್ದಾರೆ ಬಹುತೇಕರು ಕಷ್ಟದಲ್ಲಿದ್ದಾರೆ ಚಿತ್ರರಂಗ ನೋಡಿ ಇವತ್ತು ತಮಿಳ್ನಾಡು ಚಿತ್ರರಂಗ ತಗೊಳ್ಳಿ ಅಲ್ಲಿ ಕಲಾವಿದ್ರು ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ಅವರಿಗೆ ಇಡೀ ತಮಿಳ್ನಾಡಿನ ಚಿತ್ರರಂಗ ನಿಂತ್ಕೊಳ್ತೇವೆ ಅಲ್ಲಿ ಹೀರೋಗಳು ನಿಂತ್ಕೋತಾರೆ ಅಲ್ಲಿ ವಾಣಿಜ್ಯ ಮಂಡಳಿ ನಿಂತ್ಕೊಳುತ್ತೆ ಎಲ್ಲ ಅವ್ರ ಕಷ್ಟಕ್ಕೆ ನಷ್ಟಕ್ಕೆ ಅವರು ಸಹಕರಿಸ್ತಾರೆ ನಿಮ್ಮದು ಇದೆ ಚಿತ್ರರಂಗ ವಾಣಿಜ್ಯ ಮಂಡಳಿ ಎಲ್ಲ ಬ್ಲೋಗ ಹೇಳಬಾರ್ದು ಭಾಷೆ ಬಳಸಬಾರ್ದು ಎಂತೆಂಥರೋ ಕೂತಿದಾರೆ ಮಾರೆ ಅವ್ನು ಯಾವ ಅಧ್ಯಕ್ಷನೂ ಒಂದು ಸರಿ ಕನ್ನಡ ಬರೋದಿಲ್ಲ ಅವನು ಕನ್ನಡ ಸರಿ ಮಾತಾಡ್ಲಿಕ್ಕೆ ಬರೋದಿಲ್ಲ ಅವನು ಇಂಥವರೆಲ್ಲ ಅಲ್ಲಿ ವಾಣಿಜ್ಯ ಮಾಡಲಿ ಕೂತಿದ್ದಾರೆ ಅಲ್ಲಿ ಅವರೇ ವ್ಯಾಪಾರ ಮಾಡ್ತಾರೆ ಅದೇನೋ ಹೇಳ್ತಾರೆ ತೊಟ್ಲು ಅವರೇ ತೂಗೋದು ಮತ್ತು ಜಿಂಟೋದು ಅವರೇಂತ ಹಾಗೆ ಕನ್ನಡ ಚಿ ಮನೆ ನೋಡ್ತಾ ಇದ್ದ ನಮ್ಮ ಯಾರು ಪ್ರಭಾಕರ್ ಮಗನ್ ಸಿನಿಮಾ ಥಿಯೇಟರ್ ಸಿಗ್ಲಿಲ್ಲ ಪಾಪ ಭಾರಿ ಒದ್ದ ಹಾಡ್ದವ ಆ ಕನ್ನಡ ಸಿನಿಮಾ ತೆಗೆದು ಇನ್ನೊಂದು ಕನ್ನಡ ಸಿನಿಮಾ ಹಾಕೋದು ಎಂಥ ಪ್ರವೃತ್ತಿ ನೋಡ್ರಿ ಕನ್ನಡದ ಸಿನಿಮಾವನ್ನ ತಗ್ದು ಚೆನ್ನಾಗಿ ಓಡ್ತಿದ್ದ ಸಿನಿಮಾವನ್ನ ತೆಗೆದು ಮತ್ತೊಂದು ಇನ್ನೊಂದು ಯಾವುದೋ ಕನ್ನಡ ಸಿನಿಮಾ ಹಾಕೋದು ಹಾಗಾಗಿ ಈ ದೊಡ್ಡ ಈ ಕೊಳಕು ಕನ್ನಡ ಚಿತ್ರರಂಗದ ಕೊಳಕನ್ನು ಸರಿಯಾಗಿ ದೊಡ್ಡದು ರಿಪೇರಿ ಮಾಡಬೇಕಾಗಿದೆ ಅದಕ್ಕೆ ಕರವೇ ನಾನು ಇಲ್ಲಿವರೆಗೂ ಚಿತ್ರರಂಗದ ವಿಚಾರಕ್ಕೆ ಹೋಗ್ಬಾರ್ದು ಅಂತ ದೂರ ಉಳಿದಿದೆ ಆದ್ರೆ ಇನ್ನ ಇರಬಾರ್ದು ಇರಬಾರದು ತೀರ್ಮಾನ ಮಾಡಿದೀವಿ ಹಾಗಾಗಿ ವಿಪರಿ ಮಾಡ್ತೀವಿ ಯಾರ್ಯಾರು ದೊಡ್ಡ ಹೀರೋಗಳು ಅನ್ಕೊಂತಿದ್ರಲ್ಲ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಒಂದ್ ಕಾಲಕ್ ಬಂದು ಥಿಯೇಟರ್ ಸಿಗ್ಲಿಲ್ಲ ಅಂತ ನಮ್ಮ ಆಶ್ರಯ ಪಡೆದಂತವ್ರು ಇದ್ದಾರೆ ಈಗ ಬಾರಿ ದೊಡ್ಡ ಹೀರೋಗಳು ಅವ್ರ ಹೆಸರು ಹೇಳ್ಬಹುದು ಯಾಕಂದ್ರೆ ನಮ್ಗ ಆ ಧೈರ್ಯನೂ ಇದೆ ಆ ಸಹಾಯ ಮಾಡಿದಂಥ ವಿಚಾರಗಳು ನಮ್ಮಲ್ಲಿದೆ ಭಾರಿ ದೊಡ್ಡ ಹೀರೋಗಳು ಅನ್ಸ್ಕೊಂಡ್ರು ಇವತ್ತು ಅವತ್ತು ಪಾಪ ಚಿತ್ರಮಂದಿರಗಳು ಸಿಕ್ಕಿಲ್ಲ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಬಹುಮತಕ್ಕಿದಂಥ ದಿನಗಳಿದ್ದಾವೆ ಅವರೆಲ್ಲರೂ ಇವತ್ತು ಭಾರಿ ದೊಡ್ಡ ಬೆಳೆದಿದ್ದಾರೆ ಬೆಳೀಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳೀಲಿ ಆದರೆ ಇಂಥ ನಿರ್ಮಾಪಕರನ್ನ ಇಂಥ ಕಲಾವಿದರನ್ನು ಸಹ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಮನಸ್ಥಿತಿ ಅವ್ರಿಗೆ ಇರಬೇಕಾಗಿತ್ತು ಬಹುಶಃ ಇಲ್ಲ ಅವರಿಗೆ ಅವರಿಲ್ಲ ಅವರು ಸುತ್ತ ಒಂದು ಕೋಟೆ ಕಟ್ಕೊಂಡ್ಬಿಟ್ಟಿದ್ದಾರೆ ಹಾಗಾಗಿ ಅದನ್ನು ಹೊಡೆದು ಕನ್ನಡ ಚಿತ್ರರಂಗ ಅವತ್ತು ನಿಂತು ನೀರು ಹಾಕಬಾರದು ಅದು ಪರಿಶುದ್ಧವಾಗಿರಬೇಕು ಅಂದರೆ ನಿಂತ ನೀರು ಹಾಕಬಾರ್ದು ನಿರಂತರವಾಗಿ ಹರಿಯುವಂಥ ನೀರು ಹಾಕಬೇಕು ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಎಂಬತ್ತೆರಡು ಲಕ್ಷ ಕಾರ್ಯಕರ್ತರು ಇದ್ದಾರೆ ಅವರೆಲ್ಲ ಒಮ್ಮೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಆಂಜನಪ್ಪ ಇನ್ನೊಂದು ಮೂರು ಸಿನಿಮಾ ಮಾಡ್ತಾನೆ ಮಾಡಬಹುದು ಏನು ತೊಂದರೆ ಇಲ್ಲ ಅದಕ್ಕಾಗಿ ಅವರಿಗೆ ಒಳ್ಳೇದು ಹಾಗೆ ಇಡೀ ಚಿತ್ರ ತಂಡ ಪಾಪ ನಿರ್ದೇಶಕರು ಅವ್ರು ನೋಡಿದಾಗೆಲ್ಲ ಹೊಟ್ಟೆ ಮುರಿಯುತ್ತೆ ನನಗೆ ಒಂದು ಅಮಾಯಕ ಬಂದು ನಿಂತಿರ್ತಾರೆ ಈಗ ನೋಡ್ಬೇಕು ಯಾವಾಗ ಒಬ್ಬ ಒಂದು ಸಿನಿಮಾ ಗೆದ್ದು ಬಿಟ್ಟರೆ ಆ ನಿರ್ದೇಶಕರು ಕೈಗೂ ಸಿಗಲ್ಲ ಅವರ ಅವರ ವ್ಯವಸ್ಥೆ ನೋಡ್ಬಿಟ್ರೆ ಹಂಗ ಇರ್ತಾರೆ ನೋಡ್ರಿ ಅವರು ಹೆಂಗೆ ನಿಂತಿದ್ದಾರೆ ಒಳ್ಳೆ ಕಲಾವಿದ ತುಂಬಾ ಚೆನ್ನಾಗಿ ಅವ್ರು ಹೇಳ್ತಾ ಇದ್ರು ಕಾಂತಾರ ಸಿನಿಮಾಗಿಂತ ಮುಂಚೆ ಮಾಡಿದ ಸಿನಿಮಾ ಕಾಂತಾರ ಸಿನಿಮಾಗಿಂತಾನೆ ಮುಂಚೆ ಮಾಡಿದ್ರು ಈ ಸಿನಿಮಾ ಮಾಡಿದ್ರು ಕಾಂತಾರ ಬಿಡುಗಡೆ ಆಯ್ತು ಇದು ಬಿಡುಗಡೆ ಆಗ್ಲಿಲ್ಲ ಅಷ್ಟೇ ಹಾಗಾಗಿ ಅವ್ರು ಹೇಳ್ತಾ ಇದ್ದ ನೋಡಿ ನಮ್ ನಮ್ ಸಿನಿಮಾದಲ್ಲಿರೋ ಸೀನ್ ಎಲ್ಲ ಕಾಂತರದಲ್ಲಿ ತೋರಿಸ್ತಾ ಇದ್ದಾರೆ ನಾನು ಇನ್ನು ಬಿಡುಗಡೆ ಮಾಡಕ್ ಆಗಿಲ್ಲ ಕಷ್ಟ ಆಯ್ತು ಮತ್ತೆ ಬೇರೆ ಶೂಟ್ ಮಾಡಿದ್ರು ಡಿಲೀಟ್ ಮಾಡಿ ಹಾಗಾಗಿ ಈ ಪರಿಸ್ಥಿತಿ ಇದೆ ಹಾಗಾಗಿ ಇಡೀ ತಂಡಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ನಿಮಗೆಲ್ಲರಿಗೂ ಅಭಿನಮ ಅಭಿನಂದಿಸ್ತೀನಿ ಮತ್ತು ನಿಮಗೆಲ್ಲ ಒಂದು ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗಲಿ ಅಂತ ಹೇಳಿ ಕನ್ನಡ ರಾಜರಾಜಶ್ರಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಮಾಧ್ಯಮದ ಗೆಳೆಯರಿಗೆ ನನ್ನದೊಂದು ದೊಡ್ಡ ವಿನಂತಿ ಇರಲಿ ದೊಡ್ಡ ದೊಡ್ಡವ್ರು ನೋಡಿ ಬೇಡ ಅಂತ ಹೇಳಲ್ಲ ಎಂತ ಸಣ್ಣ ನಿರ್ಮಾಪಕರು ಬಂದಾಗ ಹೊಸ ಕಲಾವಿದರು ಬಂದಾಗ ಅವರಿಗೆ ಹೆಚ್ಚು ನಿಮ್ಮ ಮುಖಾಂತರ ಜನರಿಗೆ ತಲುಪುವಂಥದ್ದು ಆಗಬೇಕು ಅವರು ಬೆಳೀಬೇಕು ಆದಾಗ ಮಾತ್ರ ಮತ್ತೊಬ್ಬ ನಿರ್ಮಾಪಕ ಒಂದು ಸಿನಿಮಾ ಮಾಡಬೇಕು ಅನ್ನೋ ಮನಸ್ಸಿನಿಂದ ಚಿತ್ರರಂಗಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಯಾಕೆಂದ್ರೆ ಎಲ್ಲರೂ ಸೋತ್ರು ಅಂದ್ರೆ ಗೆಲ್ಲೋರು ಯಾರು ಮತ್ತೆ ಈ ಈ ಈ ರಂಗ ಬೇಕಾ ಈ ಕ್ಷೇತ್ರ ಬೇಕಾ ಅನ್ನುವ ನೋಡುವಂತ ಪರಿಸ್ಥಿತಿಗೆ ಆಗಬಾರ್ದು ಹಾಗಾಗಿ ಆ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತ ಹೇಳಿ ಆರೈಸ್ತ ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ಮ ಜೊತೆಯಲ್ಲಿ ಇದೆ ಅನ್ನೋ ಮಾತನ್ನು ಹೇಳಿ ಯಾಕೆಂದ್ರೆ ರಕ್ಷಣಾ ವೇದಿಕೆ ಇದೆ ಅಂದ್ರೆ ಅಲ್ಲಿ ಏನು ಹೇಳೋದು ಬೇಕಾಗಿಲ್ಲ ಆಂಜನಪ್ಪ ಇದ್ದಾಗ ಲಕ್ಷ್ಮಣ ವೇದಿಕೆ ಇದ್ದೇ ಇರುತ್ತೆ ಹಾಗಾಗಿ ಆಂಜನಪ್ಪನಿಗೆ ನಮ್ಮ ಲೋಕೇಶ್ ಗೌಡರಿಗೆ ನಿರ್ದೇಶಕರಿಗೆ ನಟ ನಟಿ ಎಲ್ಲ ಕಲಾವಿದರಿಗೆ ಒಳ್ಳೆಯದು ಆಗಲಿ ಶುಭವಾಗಲಿ ನಮಸ್ಕಾರ